ಹುಡುಗರಿಗೆ ಇದೇ ಗುರು ಮಜಾ, ಇನ್ನೇನಿದೆ ಹೇಳ್ರಿ. ಯಾವ್ದು ಗುರು ಇದು? ಮಂತ್ರಾಲಯಕ್ಕೆ ಹೋಗಿದ್ದೆ ನಾನು. ಉಯ್ ಝೀ ನೈನು ಕಾರಲ್ಲಿ ಬಂದಿದ್ದು ನೊಂದೋಗ್ಬಿಟ್ಟಿದೆ ನಾನಂತೂ. ಏಯ್ ಯಾವುದು ಅಯ್ಯೋ ನನ್ನ ಮಕ್ಕಳ, ಈ ನಾಯಿಗಳ್ದೊಳ್ಳೆ ಕಾಟ ಗುರು ರೋಡ್ ಮೇಲೆ. ಅಯ್ಯೋ ಇಲ್ಲೆಲ್ಲ ಕ್ರಾಸಿಂಗ್ ಇದೆಯಲ್ಲ ಆ ಕಡೆ ಈ ಕಡೆ, ಅದಕ್ಕೆ ಸ್ಪೀಡ್ ಬ್ರೇಕರ್ಸು. ಇನ್ನು ಇಲ್ಲಿಂದನೇ ಒಂದು ಹಂಡ್ರೆಡ್ ಕಿಲೋಮೀಟ್ರ್ ಇದೆ ಪೆನ್ಕೊಂಡ. ಏಯ್ ತಡಿಯೋ, ಸಿಗ್ನಲ್ಲೇ ಬಿಟ್ಟಿಲ್ಲ. ನನ್ನ ಅಕ್ಕನ ಹೆಂಗೋಯ್ತವ್ನು ನೋಡ್ರಿ ಇವನು. ಅಕ್ಕನ ಕೆರ ತಗೊಂಡು ಹೊಡಿಬೇಕು ನನ್ನ ಮಕ್ಳಿಗೆ. ಯಾರಾದರೂ ಬಂದರೆ ಹಂಗೆ. ಏಯ್ ಯಾವ್ದು ಗುರು ಇದು? ಅಲ್ಲಿ ಸ್ಪೀಡ್ ಬ್ರೇಕರ್ಸ್ ಇರ್ತಾವ, ನಿಧಾನಕ್ಕೆ ಹೋಗ್ರು. ಚೆನ್ನಾಗಿದೆ ನೋಡ್ರಿ. ಯಾರ ತ್ರೀ ಟೆನ್ನು. ಅವನ ಅಜ್ಜಿ ಒಳ್ಳೆ ಡ್ರ್ಯಾಗು. ಹುಡುಗರಿಗೆ ಇದೇ ಗುರು ಮಜಾ, ಇನ್ನೇನಿದೆ ಹೇಳ್ರಿ. ಏಯ್ ಯಾವಾಗ ಎಷ್ಟು ತೌಸಂಡು ದುಕಾಟಿ? ಏಯ್ ಸಿ ಬಿ ಆರು. ಅವ್ರು ಯಾರೋ ಅಣ್ಣ ಚೆಚ್ತಾವ್ರೆ, ಅದ್ಯಾವುದೋ ಕಾಣಿಸ್ಲಿಲ್ಲ. ಅದು ದುಕಾಟಿ ಗುರು.
Z nine Z nine hundred ಸಖತ್ತಾಗಿದೆ ಗುರು ಗಾಡಿ. ಎಷ್ಟೊಂದು ಜನದ ಕನಸು. ಏಯ್ ಯಾವುದು ಇವ್ರು ಪಾಪ ಬಾಯ್ಸ್ ಸೈಲೆಂಟಾಗಿ ಹೋಯ್ತವ್ರೆ, ಯಾಕೋ ಹೊಡೆದಾಡ್ತಾ ಇಲ್ಲ. ಏ ಸೂಪರ್ ಸ್ಪೋರ್ಟ್ಸು ಇದೆಲ್ಲ ಇದೇ ಸೂಪರ್ ಸ್ಪೋರ್ಟ್ಸೇ ಅಂತಲ್ಲ, ದೊಡ್ಡ ದೊಡ್ಡ ಬೈಕ್ ಯಾವ್ಯಾವ ಇಟ್ಟಿರ್ತಾರೆ ಅವ್ರಿಗೆಲ್ಲರಿಗೂ, ದೊಡ್ಡ ದೊಡ್ಡ ಬೈಕು ಕಾರು ಅವ್ರಿಗೆಲ್ಲರಿಗೂ ಒಂದು ಮೆಚೂರಿಟಿ ಇರ್ಬೇಕು ಗುರು. It's not always speed. ಒಂದು ಸ್ಪೀಡಾಗಿ ಹೋಗ್ಬಿಟ್ರೆ ಕಿಲಾಡಿ ಅಂತಲ್ಲ, ಹೆಂಗೆ ಓಡಿಸ್ತೀಯ ಗಾಡಿ ಅನ್ನೋದು, ಎಷ್ಟು ನೀಟಾಗಿ ಆರಾಮಾಗಿ ಓಡಿಸ್ಕೊಂಡು ಹೋಗ್ತೀಯ ಅನ್ನೋದು. ನೋಡ ಮುಂದೆ ಇರೋರೆಲ್ಲ ಹೋಗ್ಬಿಟ್ರು, ಇವ್ರು ಹಿಂದೆ ಆಗ್ಬಿಟ್ರು, ಬಾರಿಸ್ತಾರೆ ಇವಾಗ ಇವ್ರು. ಓ ಪೆನುಕೊಂಡ ಇನ್ನೂ ತೊಂಬತ್ತೆಂಟು, ಹಂಗೆ ಬಿಟ್ಟರೆ ಹೈದ್ರಾಬಾದ್ಗೆ ಹೋಗ್ಬಿಡ್ಬೋದು. ಅಲ್ಲಿ ಇನ್ನೊಂದು ಏಪ್ರಿಲ್ ಹೋಗ್ತೈತೆ ನೋಡ್ರಿ. ನನ್ಗನ್ಸ್ದಂಗೆ ಅವ್ರೆಲ್ರೂ ಪೆನುಕೊಂಡಾಗೆ ಹೋಗ್ತಾ ಇರೋದು. ಈ ನನ್ನ ಮಕ್ಕಳು ಇಲ್ಲಿ ಆಟ ಆಡ್ತಾರೆ ಗುರು. ಈ ಲಾರಿಗಳು ಈ ಕಾರ್ಗಳೇ ಹಿಂಸೆ. ಇವನು ಯಾರ ಫಾರ್ಚುನರ್ ಅವ್ನು ಹೋಗ್ದವನು ಇಲ್ಲ ಇಂಥ ಜಾಗದ ಅಂತಲ್ಲ.
ಒನ್ ಫಾರ್ಟಿ ಒನ್ ಫಿಫ್ಟಿ ಎಲ್ಲ ಈಸಿ ಗುರು ಇದರಲ್ಲಿ. ಅಕ್ಕನ ರೋಡ್ ಕ್ಲೋಸ್ ಆಗಿದೆ. ಓ, ಹೋಗ್ತಾ ಹೋಗ್ತಾ ಇನ್ನೂ ಮಂಜು ಜಾಸ್ತಿ ಆಗ್ತೈತೆ. ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಟಿಫನ್ ಮಾಡಿದ್ವಿ. ಹಾಂ, ಇಲ್ಲೇನೆ ಬಸ್ ಅವ್ನು ಅಲ್ಲೇ ಹಾರ್ನ್ ಹೊಡೆದ್ಬಿಟ್ಟ, ಗುರು ಅಕ್ಕನ ಬರಬೇಡ ಗುರು ನೀನು ಈ ಕಡೆ ಅಂತ. ಅವನ ಅಕ್ಕನ ಎ ಪಿ ಗಾಡಿಗಳು ಸ್ಟಾರ್ಟ್ ಆಯಿತು ಈ ಕಡೆಯಿಂದ. ಇವನ ಅಜ್ಜಿ ರೋಡ್ ಏನೋ ಸಖತ್ತಾಗಿದೆ ಗುರು, ಆದರೆ ಇಂಟರ್ಸೆಕ್ಷನ್ಗಳು ಜಾಸ್ತಿ. ಒಂದು ತ್ರೀ ಇಯರ್ಸ್ ಮುಂಚೆ ಅನಿಸುತ್ತೆ ಮಂತ್ರಾಲಯಕ್ಕೆ ಹೋಗಿದ್ದೆ ನಾನು. ಉಯ್, ಮಂತ್ರಾಲಯಕ್ಕೆ ಹೋಗಿದ್ದೆ ನಾನು, ಈ ರೂಟೇ ತಗೊಂಡಿದ್ದೆ ಗುರು. ಕಾರಲ್ಲಿ ಬಂದಿದ್ದು ನೊಂದೋಗ್ಬಿಟ್ಟಿದೆ ನಾನಂತೂ. ಇಲ್ಲಿ ಲಾರಿಗಳು ಫುಲ್ ರೋಡ್ನೇ ಇಟ್ಬಿಟ್ಟಿದ್ದು ಇಲ್ಲಿ. ಓ ಅಕ್ಕ ನಾಯಿಗಳು, ಅಯ್ಯೋ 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 ಅಯ್ಯೋ, ನನ್ನ ಮಕ್ಕಳ ಈ ನಾಯಿಗಳು ದೊಳ್ಳೆ ಕಾಟ ಗುರು ರೋಡ್ ಮೇಲೆ. ಕಾರೇನೋ ಹೋಗು ಅಕ್ಕ, ಅಡ್ಡ ಗಿಡ್ಡ ಬಂದ ಹಚ್ಕೊಂಡು ಹೋಗ್ಬಿಡ್ತೀವಿ. ಬೈಕರ್ಸು ಹುಷಾರಾಗಿರ್ಬೇಕು. ಫುಲ್ಲು ಸ್ಟ್ರೆಚ್ ಆಯ್ತು. ಇವಾಗ ಹೋಗಿದ್ ಗಾಡಿ ಅದರಲ್ಲಿ ಎಕ್ಸಾಸ್ಟ್ ಇಲ್ಲ ನೋಡ್ರಿ, ಅದು ಸೌಂಡೇ ಕೇಳಿಸ್ತಿಲ್ಲ ಅಕ್ಕ ಹೆಂಗೋಯ್ತು ಅಂತ. ಬನ್ನಿ ಗುರು, ಒಂದು ಟೀ ಕುಡಿಯೋಣ. ಏನಿಲ್ಲ, ನಿದ್ದೆ ಬಂದ್ಬಿಡುತ್ತೆ ಅಷ್ಟೇ. ಜೊತೆಗೆ ಯಾರು ಇದ್ರೆ ಓಕೆ, ಒಬ್ಬೊಬ್ಬರೇ ಹೋಗ್ತಲ್ಲ, ಗ್ಯಾಪಲ್ಲಿ ನಿದ್ದೆ ಬಂದ್ಬಿಡುತ್ತೆ. ಏನು ಗುರು ಎಷ್ಟೊಂದು ಡುಕಾಟಿಗಳು ಇವತ್ತು.